ಈತನನ್ನು ನೋಡಿದರೆ ಸಾಕು, ನಮ್ಮ ಎಲ್ಲ ಭಯಗಳು ಸಹ ಓಡಿ ಹೋಗುತ್ತವೆ. ಈತನಿಲ್ಲದ ರಾಮಾಯಣ ಊಹೆ ಮಾಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅತ್ಯಂತ ಪ್ರಾಚೀನ ಶ್ಲೋಕದಲ್ಲಿ ಈತನ ವರ್ಣನೆ ಸಹ ಬರ್ತದೆ. ಅದೇನಪ್ಪ ಅಂತಂದರೆ, ರಾಮಾಯಣ ಮಹಾಮಾಲ ರತ್ನಂ ಒಂದೇ ಅನಿಲಾಜಾತ್ಮಮಂ. ಅಂದರೆ ರಾಮಾಯಣ ಎಂಬ ಮಹಾಮಾಲೆಯೊಳಗೆ ರತ್ನದಲ್ಲಿ ಇರುವಂತಹ ಈತನಿಗೆ ನಮಸ್ಕಾರಗಳು ಅಂತ. ಈತನನ್ನು ಅವನ ತಾಯಿ ಸುಂದರ ಅಂತ ಕೂಡ ಕರೀತಾ ಇರ್ತಾರಂತೆ. ಇವರ ಜನನ, ಬಾಲ್ಯ ದಿನಗಳು, ವಿದ್ಯಾಭ್ಯಾಸ ಮತ್ತು ಈತನಿಗೆ ಮದುವೆಯೂ ಸಹ ಆಗಿತ್ತು ಅಂತ ಹೇಳ್ತಾರೆ. ನಂತರ ಇದೆಲ್ಲ ಆದಮೇಲೆ ಈ ವಾನರರು ಅಂದರೆ ಯಾರಪ್ಪ ಅಂತ ತಿಳ್ಕೊಳ್ಳೋಣ ಬನ್ನಿ. Welcome back to our YouTube channel. ನಮ್ಮ ನಿಮ್ಮೆಲ್ಲರ ಬಾಲ್ಯದ ಮತ್ತು ಈಗಿನ ಹೀರೋ ಅಂದರೆ ಆಂಜನೇಯನ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಈತನ ತಾಯಿಯ ಬಗ್ಗೆ ಅಂದರೆ ಅಂಜನಾ ದೇವಿಯ ಬಗ್ಗೆ ತಿಳಿಬೇಕು. ವಾಲ್ಮೀಕಿ ರಾಮಾಯಣದಲ್ಲಿ ಆಂಜನೇಯನ ಜನನದ ಬಗ್ಗೆ ಇರುವ ಮಾಹಿತಿ ತುಂಬ ಕಡಿಮೆ. ಆದರೆ ಪುರಾಣಗಳಲ್ಲಿ ಇದರ ಬಗ್ಗೆ ತುಂಬ ಉಲ್ಲೇಖಗಳು ಸಹ ಇವೆ ಮತ್ತು ಬೇರೆ ಬೇರೆ ಕಥೆಯೂ ಸಹ ನೋಡಬಹುದು. ಡಿ ವಿ ಜಿಯವರು ಒಂದು ಮಾತು ಹೇಳ್ತಾರೆ, ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದೆ ಇನ್ನೊಂದನ್ನು ಎಲ್ಲವನ್ನೂ ನೀಡುತ್ತಾ ಅದರ ಅನುಸಂಧಿಯಲ್ಲಿ ಜೀವ ಬಾರದನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ ಹೇಳ್ತಾರೆ. ಈಗ ಆಂಜನೇಯನ ತಾಯಿ ಅಂದರೆ ಅಂಜನಾ ದೇವಿಯ ಒಂದು ಚಿಕ್ಕ ಕತೆ ತಿಳ್ಕೊಳ್ಳೋಣ. ಒಂದು ದಿನ ದೇವಲೋಕದಲ್ಲಿ ಇಂದ್ರನ ಜೊತೆ ದೂರ್ವಾಸ ಮುನಿಗಳು ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ. ಆಗ ಅಲ್ಲೇ ಪುಂಜಿಕಾಸ್ಥಳ ಎಂಬ ಒಬ್ಬ ಅಪ್ಸರೆ ಕೂಡ ಇರ್ತಾಳೆ. ಆದರೆ ಅವಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾ ಇರ್ತಾಳೆ. ಇಂದ್ರ ಮತ್ತು ದೂರ್ವಾಸ ಮುನಿಗಳ ಚರ್ಚೆಗೆ ತೊಂದರೆ ಆಗ್ತಾ ಇರ್ತದೆ. ಇದನ್ನು ಗಮನಿಸಿದ ದೂರ್ವಾಸ ಮುನಿಗಳು ಅವಳಿಗೆ ಕರೆದು ಪ್ರಶ್ನಿಸುತ್ತಾರೆ. ಆದರೆ ಅವಳು ತಾನು ತುಂಬ ಸೌಂದರ್ಯವಂತೆ ಎಂಬ ಅಹಂಕಾರದಿಂದ ಉತ್ತರಿಸುತ್ತಾಳೆ. ಇದನ್ನು ನೋಡಿದ ದೂರ್ವಾಸ ಮುನಿಗಳು, ಸೌಂದರ್ಯದಿಂದ ಈ ರೀತಿ ಚೇಷ್ಟೆಗಳನ್ನಾಡುತ್ತಿರುವ ನೀನು ವಾನರಳಾಗಿ ಜನಿಸು ಅಂತ ಶಾಪ ಕೊಡ್ತಾರೆ. ಇದನ್ನು ಗಮನಿಸಿದ ಪುಂಜಿಕಸ್ಥಳ ತಕ್ಷಣ ಕ್ಷಮೆ ಕೇಳ್ತಾಳೆ. ಆಗ ದೂರ್ವಾಸ ಮುನಿಗಳು ತಮ್ಮ ಯೋಗ ಶಕ್ತಿಯಿಂದ ಭವಿಷ್ಯ ನೋಡಿ ಶಾಪ ವಿಮೋಚನಾ ಮಾರ್ಗವನ್ನು ಸಹ ಅವರೇ ಹೇಳ್ತಾರೆ. ನೀನು ವಾನರಳಾಗಿ ಜನಿಸಿ ಒಬ್ಬ ವಾನರರ ವೀರನನ್ನು ಮದುವೆಯಾಗಿ ಒಬ್ಬ ಅಪ್ರತಿಮ ಮತ್ತು ಬಲಶಾಲಿಯಾದ ಬುದ್ಧಿವಂತನೂ ಆದ ವಾನರನಿಗೆ ಜನ್ಮ ನೀಡುವೆ ಅಂತ ಹೇಳ್ತಾರೆ. ಮತ್ತು ಆತ ಪ್ರಭು ಶ್ರೀರಾಮನ ಭಕ್ತನಾಗಿದ್ದು ಲೋಕ ಕಲ್ಯಾಣವಾಗುವ ಕೆಲಸವನ್ನು ಮಾಡ್ತಾ ಇರ್ತಾನೆ ಅಂತ ಹೇಳಿರ್ತಾರೆ. ನಂತರ ವೈಶಾಖ ಮಾಸದ ಕೃಷ್ಣ ಪಕ್ಷ ದಶಮಿ ತಿಥಿಯಂದು ಶನಿವಾರ ಪೂರ್ವಭದ್ರ ನಕ್ಷತ್ರದಂದು ಆಂಜನೇಯನ ಜನನವಾಯಿತು ಎಂಬ ಪುರಾಣಗಳು ಸಹ ನೋಡ್ಬೋದು. ನಂತರ ಈ ವಾನರರು ಅಂದರೆ ಯಾರು ಅಂತ ತಿಳ್ಕೊಳ್ಳೋಣ. ನಾವೆಲ್ಲ ಅನ್ಕೊಂಡಿರೋದು ವಾನರರು ಅಂದರೆ ಕೋತಿಗಳು ಅಂತ, ಅದು ತಪ್ಪು. ವಾನರರು ಅಂದರೆ ವನ ಪ್ಲಸ್ ನರ, ವಾನರ ಅಂದರೆ ಮನುಷ್ಯರು ಎಂದು. ವಾಲ್ಮೀಕಿ ಮಹರ್ಷಿಗಳು ಇವರನ್ನು ವಾನರರು ಅಂತ ಹೇಳಿದ್ರು ಎಂಬ ಉಲ್ಲೇಖಗಳು ಇವೆ. ಈ ವಾನರರು ನೋಡೋದಕ್ಕೆ ಮನುಷ್ಯರ ಥರ ಇದ್ದು ದೇಹದಲ್ಲಿ ಸ್ವಲ್ಪ ರಚನೆ ಮತ್ತು ಅಭ್ಯಾಸಗಳು ಸಹ ಬೇರೆ ಬೇರೆ ರೀತಿ ಇರ್ತವೆ. ರಾಮಾಯಣದಲ್ಲಿ ಬ್ರಹ್ಮದೇವರು ಈ ರೀತಿ ಹೇಳ್ತಾರೆ: ಅಪ್ಸರೆಯರು, ಗಾಂಧರ್ವಿಯರು, ಯಕ್ಷಸ್ತ್ರೀಯರು, ನಾಗಕನ್ನಿಕೆಯರು ನಿಮ್ಮಂತೆಯೇ ನರಕ್ರಮಶಾಲಿಯಾದ ಪುತ್ರರನ್ನು ಸೃಷ್ಟಿ ಮಾಡಿ ಅಂತ ಹೇಳ್ತಾರೆ. ಮತ್ತು ಅವರು ನೋಡಲು ವಾನರರ ಥರ ಇರಬೇಕು. ಅವರೆಲ್ಲ ರಾವಣನನ್ನು ಕೊಲ್ಲಲು ಪ್ರಭು ಶ್ರೀರಾಮನಿಗೆ ಸಹಾಯ ಮಾಡಲಿ ಅಂತ ಹೇಳಿರ್ತಾರೆ. ಇದರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಿರೋದು ಏನಪ್ಪ ಅಂದರೆ, ವಾನರರು ಎಂಬ ಜನಾಂಗ ರಾಮಾಯಣ ಕಾಲದಲ್ಲೇ ಇತ್ತು ಅಂತ ತಿಳ್ಕೋಬೇಕು. ಆಂಜನೇಯನು ಅಂಜನಾದೇವಿಯ ಪುತ್ರ, ವಾಯುದೇವನ ವರದಿಂದ ಮತ್ತು ಶಿವನ ಅಂಶದಿಂದ ಜನಿಸಿದವನು. ಆಂಜನೇಯ ಸೂರ್ಯದೇವನನ್ನು ನೋಡಿ ಹಣ್ಣು ಅಂತ ಅನ್ಕೊಂಡು ಅದನ್ನು ಹಿಡಿಯುವುದಕ್ಕೆ ಆಕಾಶಕ್ಕೆ ಹಾರ್ತಾನೆ. ಅದನ್ನು ಇಂದ್ರದೇವ ನೋಡಿ ಯಾವುದೋ ಮಾಯೆ ಹೊರಡುತ್ತಿದೆ ಎಂದು ಭಾವಿಸಿ ಆತನ ವಜ್ರಾಯುಧವನ್ನು ಉಪಯೋಗಿಸುತ್ತಾನೆ. ನಂತರ ಅದರಿಂದ ಹನುಮಂತ ಮೂರ್ಛೆಯೋಗುತ್ತಾನೆ. ಇದಕ್ಕೆ ಕೋಪಗೊಂಡ ವಾಯುದೇವ ಎಲ್ಲಿಯೂ ಸಂಚರಿಸದೆ ನಿಂತು ಹೋಗುತ್ತಾನೆ. ಲೋಕದ ಜಲಚರ ಪ್ರಾಣಿಗಳು ಮರಣ ಬಂದಂತಾಗಿ ತತ್ತರಿಸ್ತಾ ಇರುವುದನ್ನು ಬ್ರಹ್ಮದೇವ ನೋಡ್ತಾನೆ. ವಾಯುದೇವನನ್ನು ನಿಧಾನಕ್ಕೆ ಸಮಾಧಾನ ಮಾಡಿ ಆ ಸಮಯದಲ್ಲಿ ಎಲ್ಲ ದೇವಾನು ದೇವತೆಗಳು ಸಹ ಅಲ್ಲಿಗೆ ಬಂದಿರ್ತಾರೆ. ಎಲ್ಲ ದೇವತೆಗಳು ಅಲ್ಲಿಗೆ ಬಂದು ಆಂಜನೇಯನಿಗೆ ಎಲ್ಲರೂ ವರಗಳನ್ನು ಕೊಡ್ತಾರೆ. ಒಬ್ಬೊಬ್ಬರು ಒಂದೊಂದು ಥರ ವರ ಕೊಟ್ಟಿರ್ತಾರೆ. ಆಂಜನೇಯ ಗರುಡನಿಗೂ ವಾಯುವಿಗೂ ಸಮನಾದವನು, ಯೋಗಶಾಸ್ತ್ರದ ಪರಮ ರಹಸ್ಯಗಳನ್ನೆಲ್ಲ ಅರಿತವ, ಚಿರಂಜೀವಿಗಳಲ್ಲಿ ಒಬ್ಬ ಎಂದು ವರವನ್ನು ಪಡೆಯುತ್ತಾನೆ. ಮಹಾಬ್ರಹ್ಮಚಾರಿಯಾಗಿದ್ದು ನಂತರ ಆಂಜನೇಯ ತನ್ನ ವಿದ್ಯಾಭ್ಯಾಸ ಬಗ್ಗೆ ತನ್ನ ತಾಯಿಗೆ ಹೇಳ್ತಾ ಇರ್ತಾನೆ.
ವಿದ್ಯಾಭ್ಯಾಸ ಮಾಡಬೇಕು ಅಂತ. ಆಗ ಅಂಜನಾದೇವಿ ಸೂರ್ಯದೇವನ ಹತ್ತಿರ ನೀನು ವಿದ್ಯೆ ಹನುಮಂತ ಸೂರ್ಯದೇವನನ್ನು ಭೇಟಿ ಮಾಡಿ ಬ್ರಹ್ಮಾಂಡವನ್ನೆಲ್ಲ ನೋಡುವ ನೀವು ನನ್ನನ್ನು ಶಿಷ್ಯನಾಗಿ ಸ್ವೀಕರಿಸಿ ಎಂದು ಕೇಳ್ಕೊಳ್ತಾನೆ. ಅದಕ್ಕೆ ಸೂರ್ಯದೇವ ಕೂಡ ಒಪ್ಕೊಳ್ತಾರೆ. ನಂತರ ವೇದ ವೇದಗಳು, ಉಪನಿಷತ್ತು, ಕಾವ್ಯ, ಯುದ್ಧಕಲೆ, ಅರವತ್ನಾಲ್ಕು ವಿದ್ಯೆಗಳು, ನೂರ ಎಂಟು ರಹಸ್ಯ ತಾಂತ್ರಿಕತೆಯ ವಿದ್ಯೆಗಳನ್ನು ಸಹ ಕಲಿಸುತ್ತಾರೆ. ಆದರೆ ನವವ್ಯಾಕರಣದ ಕೆಲವೊಂದು ವಿದ್ಯೆಗಳಿಗೆ ಹೇಳಿಕೊಡಲ್ಲ. ಯಾಕಪ್ಪ ಅಂತಂದರೆ ಆ ವಿದ್ಯೆಗಳನ್ನು ಕಲಿಯಲು ವಿವಾಹಿತನಾಗಿರಬೇಕು ಎಂದು ಸೂರ್ಯದೇವ ಹೇಳ್ತಾರೆ. ನಂತರ ಸೂರ್ಯದೇವ ಹನುಮಂತನಿಗೆ ಮದುವೆಯಾಗಲು ಹೇಳ್ತಾರೆ. ಆಗ ಹನುಮಂತ ಅದನ್ನು ನಿರಾಕರಿಸಿ ನಾನು ಬ್ರಹ್ಮಚಾರಿ ಎಂದು ಅದನ್ನು ನಿರಾಕರಿಸುತ್ತಾನೆ. ಆಗ ಸೂರ್ಯದೇವ ನಿನ್ನ ಬ್ರಹ್ಮಚರ್ಯಕ್ಕೆ ನಾನು ಯಾವುದೇ ಲೋಪ ಬರದ ಹಾಗೆ ಮಾಡುತ್ತೇನೆ ಎಂದು ಮಾತು ಕೂಡ ಕೊಡ್ತಾರೆ. ತನ್ನ ಕಿರಣಗಳ ತೇಜಸ್ಸಿನಿಂದ ಒಬ್ಬ ಹೆಣ್ಣನ್ನು ಸಹ ಸೃಷ್ಟಿ ಮಾಡಿ ಆಕೆಯನ್ನು ಮದುವೆಯಾಗಲು ಸಹ ಹೇಳ್ತಾರೆ. ಮದುವೆಯಾದ ತಕ್ಷಣವೇ ಆಕೆ ತಪಸ್ಸಿಗೆ ಹೋಗುತ್ತಾರೆ. ನಂತರ ಹನುಮಂತ ಶಿಕ್ಷಣವನ್ನು ಮುಂದುವರಿಸುತ್ತಾ ಮದುವೆಯಾದರೂ ಸಹ ಹನುಮಂತ ಬ್ರಹ್ಮಚಾರಿಯಾಗಿಯೇ ಉಳಿದುಕೊಳ್ಳುತ್ತಾರೆ. ಇದೆಲ್ಲ ಆದ ನಂತರ ಹನುಮಂತ ಸೂರ್ಯದೇವನಿಗೆ ಸೂರ್ಯ ನಮಸ್ಕಾರ ಕೃತಜ್ಞತೆ ಮೂಲಕ ಮಾಡ್ತಾರೆ. ನೀವು ನಾವು ಯೋಗದಲ್ಲಿ ಮಾಡುವ ಸೂರ್ಯ ನಮಸ್ಕಾರವನ್ನು ಸಹ ಹನುಮಂತನೇ ಮೊದಲ ಬಾರಿ ಮಾಡಿದ್ದು ಅಂತ ಹೇಳ್ತಾರೆ. ನಂತರ ರಾಮಾಯಣದಲ್ಲಿ ಹನುಮಂತ ಪ್ರವೇಶಿಸುವುದು ಕಿಷ್ಕಿಂಧಾ ಖಂಡದಲ್ಲಿ. ಅಂದರೆ ಕಿಷ್ಕಿಂಧೆ ಎಂದರೆ ನಮ್ಮ ಕನ್ನಡ ನಾಡಿನ ಹಂಪೆಯ ಪ್ರದೇಶ.
ಕೊನೆಗೂ ಆಂಜನೇಯ ಸಮುದ್ರ ಹಾರುವ ಸನ್ನಿವೇಶ ಬರುತ್ತದೆ. ತನ್ನ ಯೋಗಶಕ್ತಿಯನ್ನೆಲ್ಲ ಜಾಗೃತಗೊಳಿಸಿ ತನ್ನ ಜಡದೇಹವನ್ನು ಬಿಟ್ಟು ಆಂಜನೇಯ ರುದ್ರರೂಪವನ್ನು ತಾಳಿ ಮನುಷ್ಯನ ಕಲ್ಪನೆಯನ್ನು ತತ್ತರಿಸುವ ನೆಲಕ್ಕೂ ಬಾನಿಗೂ ಒಂದೇ ಆಗಿ ನಿಲ್ಲುತ್ತಾನೆ. ಹನುಮಂತನ ಪಾದದ ಹೊಡೆತಕ್ಕೆ ಇಡೀ ಬೆಟ್ಟವೇ ಅಲುಗಾಡಿ ಪ್ರಾಣಿ ಪಕ್ಷಿಗಳು ಮಗುವಿನ ಕೈಯಲ್ಲಿ ಗಿಲ್ಕಿಯಂತಾಗಿ ಹನುಮಂತ ಆಗಸದಲ್ಲಿ ಹಾರುತ್ತಿದ್ದಾರೆ. ಸಾಹಸದಿಂದ ಲಂಕೆಯನ್ನು ತಲುಪಿಸಿ ರಾಮನ ಮುದ್ರಿಕೆ ಕೊಟ್ಟು ಭಗವಂತನ ಕೆಲಸವನ್ನು ಭಕ್ತಿಯಿಂದ ಮಾಡಿದನು ಎಂಬ ಈ ಕತೆ ಅಂತ್ಯವಾಗುತ್ತದೆ. ನೋಡಿದ್ರಲ್ಲ, ಆಂಜನೇಯ ಚಿಕ್ಕವನಾಗಿದ್ದಾಗ ಯಾವ ಥರ ಇದ್ದ, ಮತ್ತು ವಾನರರು ಯಾವ ಥರ ಇದ್ದರು, ಮತ್ತು ಹನುಮಂತ ರಾಮನಿಗೆ ಯಾವ ಥರ ಸಹಾಯ ಮಾಡಿದ ಅಂತ. ಇಂಥದ್ದೇ ಆದ ಇನ್ನೊಂದು ಕಥೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Dhanu worlds YouTube channel. Thank you for watching guys.